ಗ್ರಾಮ ಸಭೆಯನ್ನು ಆಯೋಜಿಸಿದ್ದಾರೆ. ಈ ಗ್ರಾಮ ಸಭೆಯಲ್ಲಿ ಸಂಜೀವಿನಿ ಒಕ್ಕೂಟದ ಸ್ವಸಹಾಯ ಸಂಘ, ಸಂಜೀವಿನಿ ಒಕ್ಕೂಟಕ್ಕೆ ಆಶ್ರಯದಲ್ಲಿರುವ ಎಲ್ಲ ಸ್ವಸಹಾಯ ಸಂಘಗಳ ಆ, ಸಂಘದ ಸದಸ್ಯರು ತಯಾರಿಸಿದಂಥ ಉತ್ಪನ್ನಗಳನ್ನು ಮಾಡಲು ನಮ್ಮ ಗ್ರಾಮ ಪಂಚಾಯತಿಯಿಂದ ಒಂದು ಅವಕಾಶ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಇಂದಿನ ಈ ನಮ್ಮ ಆ, ಗ್ರಾಮೀಣ ಸಂತೆಯನ್ನು ನಮ್ಮ ಪಂಚಾಯತಿನ ಅಧ್ಯಕ್ಷರಾದ ಸುಜಾತ ಮೇಡಮ್ ಅವರು ಉದ್ಘಾಟಿಸಬೇಕಾಗಿ ಕೇಳಿಕೊಳ್ತೇನೆ.
ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ. ಓಂ ಶ್ರೀ ಬಸವೇಶ್ವರಾಯ ನಮಃ. ನಮ್ಮ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸೇರಿಕೊಂಡು ನಮ್ಮ ಸಂಜೀವಿನಿ ಸ್ವ ಸಹಾಯ ಸಂಘವನ್ನು ಇತ್ತೀಚೆಗೆ ಒಂದು ಏಳು ವರ್ಷದಿಂದ ನಮ್ಮಲ್ಲಿ ಇಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಆದರೆ ಮಹಿಳೆಯರು ಮುಂದೆ ಬರಬೇಕು ಎಂಬ ಉದ್ದೇಶದಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಸ್ವ ಉದ್ಯೋಗ ಅಂತ ಹೇಳುದು ಎಲ್ಲರಿಗೂ ಉದ್ಯೋಗ ಬೇಕು, ಆದ್ರೆ ಯಾವ ರೀತಿಯಲ್ಲಿ ಮಾಡ್ಬೇಕು ಅಂತ ಯಾರಿಗೂ ಅದರ ಬಗ್ಗೆ ಗೊತ್ತಿಲ್ಲ. ಆದ್ರೆ ವಿದ್ಯೆ ಜಾಸ್ತಿ ಬೇಕು ಅಂತಿಲ್ಲ, ವಿದ್ಯೆ ಇಲ್ಲದಿದ್ರೂ ಪರವಾಗಿಲ್ಲ, ಸ್ವ ಉದ್ಯೋಗವನ್ನು ಮಾಡ್- ಮಾಡಬಹುದು ಎಂಬುದು ನನ್ನ ನಿದರ್ಶನ. ಯಾಕೆಂತ ಹೇಳಿದ್ರೆ ನಾನು ಇತ್ತೀಚೆಗೆ ಒಂದು ಐದು ವರ್ಷದಿಂದ ಹಲವಾರು ಕೆಲಸಗಳನ್ನು ನಾನು ಮಾಡಿಕೊಂಡು ಬರ್ತಾ ಇದ್ದೇನೆ. ಸಣ್ಣ ಪುಟ್ಟ ವ್ಯವಹಾರಗಳನ್ನು ಮಾಡಿ ಈಗ ಉತ್ತಮವಾದ ವ್ಯವಹಾರವನ್ನು ನಡೆಸಿಕೊಂಡು ಬರ್ತಾ ಇದ್ದೇನೆ. ನನ್ನಲ್ಲಿ ಇರುವಂತ ಈ ಪ್ರಾಡಕ್ಟ್ಗಳೆಲ್ಲವೂ ನಾನೇ ತಯಾರಿಸಿದಂತದ್ದು. ನಾನು ಇರುವ ನನ್ನ ಮನೆಯ ಕೆಲಸವನ್ನು ಬಿಟ್ಟು ಉಳಿದ ಟೈಮ್ ಅನ್ನು ಇದಕ್ಕೆ ಕೊಡ್ತೇನೆ. ಹಾಗೂ ನಮ್ಮಲ್ಲಿ ಸಂಘ ಸಂಸ್ಥೆಗಳು ಹಲವಾರು ಇದೆ. ನಮ್ಮಲ್ಲಿ ಸಂಜೀವಿನಿ ಒಕ್ಕೂಟ ಸುಬ್ರಹ್ಮಣ್ಯದಲ್ಲಿ ಒಳ್ಳೆಯ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಹಾಗೆ ನಮ್ಮ ಪಂಚಾಯತಿನವರು ಕೂಡ ಉತ್ತಮವಾಗಿ ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಪಿ ಡಿ ಆಗಲಿ, ಹಾಗೆ ಕಾರ್ಯದರ್ಶಿ ಅವರಾಗ್ಲಿ, ಅಧ್ಯಕ್ಷರಾಗಲಿ ಒಳ್ಳೆಯ ಸ್ಪಂದನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಮತ್ತು ನಮ್ಮ ಒಕ್ಕೂಟದಲ್ಲಿ ಕೂಡ ಅಷ್ಟೇ, ಅಧ್ಯಕ್ಷರಾಗ್ಲಿ, ಕಾರ್ಯದರ್ಶಿ ಆಗ್ಲಿ, ನಮ್ಮ M B K, L C R ಪಿಗಳು ಹಾಗೂ ಕೃಷಿ ಸಖಿ, ಪಶು ಸಖಿ, ಹೀಗೆ ಹಲವಾರು ಜನರು ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮಗೆ ಮಾಸಿಕ ಸಂತೆ, ಗ್ರಾಮೀಣ ಸಂತೆ ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೇವೆ. ನಾವು ವಾರದಲ್ಲಿ ಒಂದು ದಿನ ಸಂತೆಯನ್ನು ನಿರ್ವಹಿಸ್ತೇವೆ. ಹಾಗೆ ಸಂತೆಯನ್ನು ನಿರ್ವಹಿಸುವಾಗ ನಮಗೆ ಎಲ್ಲರೂ ಸಹಕಾರವನ್ನು ಕೊಡ್ತಾರೆ. ಹಾಗೆ ನಮ್ಮಲ್ಲಿ ನಮ್- ನಮ್ಮ ಕಾರ್ಯದರ್ಶಿ ಅಧ್ಯಕ್ಷರಾದಂತವರು ಒಳ್ಳೆ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಪಶು ಸಖಿ, ಕೃಷಿ ಸಖಿ, ಕೃಷಿ ಸಖಿ ಸಹ ಹಾಗೇನೆ ನಮ್ಮೊಟ್ಟಿಗೆ ದಿನಾಲು ಬರ್ತಾರೆ. M B K M B K ಕೂಡ ಅಷ್ಟೇ ನಮಗೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲೇ ಇದ್ರು ಕೂಡ ಹೋಗಿ ಅಕ್ಕ, ನಿಮ್ಮ ನಿಮಗೆ ನಾನು ಸಹಾಯ ಮಾಡ್ತೇನೆ ಅಂತ ಹೇಳ್ತಾರೆ. ಹಾಗೆ ಇವತ್ತು ನಿನ್ನೆ ಕೂಡ ಹಾಗೇನೆ ಹೋಗುವ ನಾವು ಮಾಡುವ ಅಂತ ನಾವು ಹಲವಾರು ಕಡೆಗಳಲ್ಲಿ ಮಾಡ್ತಾ ಇದ್ದೇವೆ. ನಮಗೆ ನಮ್ಮ ಕರ್ಜಿಕಾಯಿ, ಸಾಂಬಾರ್ ಪುಡಿ, ಹಾಗೆ ಉಂಡೆ ಹುಳಿಯ ಹುಡಿ, ಇದು ಉಪ್ಪಿನಕಾಯಿ, ಹುಣಸೆ ಹಣ್ಣಿನ ಉಪ್ಪಿನಕಾಯಿ, ನಿಂಬೆ ಹಣ್ಣಿನ ಉಪ್ಪಿನಕಾಯಿ, ಮಾವಿನ ಮಿಡಿ, ಮಾವಿನ ಕೆತ್ತೆ, ಹಾಗೇನೆ ಫಿನೈಲ್ ಸೋಪ್ ಆಯಿಲ್, ಹೀಗೆ ಹಲವಾರು ವಸ್ತುಗಳನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಬ್ಯಾವರೇಜ್ ಅಂತ ಹೇಳಿ ಮಾಡ್ತಾ ಇದ್ದೇವೆ. ಅದನ್ನ ನಾನು ಇವತ್ತು ಸೇಲ್ ಮಾಡ್ತಾ ಇಲ್ಲ. ಇನ್ನೂ ಕೂಡ ಹಲವಾರು ತಿಂಡಿಗಳ ತಿಂಡಿ ತಿನಿಸುಗಳನ್ನು, ಆಹಾರ ಪದಾರ್ಥಗಳನ್ನು ಸಹ ಮಾಡ್ತಾ ಇದ್ದೇವೆ. ಮುಂದಕ್ಕೆ ಇನ್ನೂ ಸಹ ಹೆಚ್ಚು ಜನರು ಈ ಕೆಲಸವನ್ನು ಮಾಡ್ಬೇಕು ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಹೆಂಗಸರು ಮುಂದೆ ಬರ್ಬೇಕು. ಹೆಂಗಸು ಅಬಲೆ ಅಲ್ಲ ಸಬಲೆ ಅಂತ ಹೇಳ್ತಾರೆ. ಇದನ್ನ ಎಲ್ಲ ಹೆಂಗಸರನ್ನು ದೃಢಪಡಿಸಿಕೊಳ್ಬೇಕು. ಯಾಕಂದ್ರೆ ನನಗೆ
ಈ ಪ್ರಾಡಕ್ಟ್ ನಮಗೆ ಬೇಕು ಅಂದ್ರೆ ಹೇಗೆ, ಎಲ್ಲಿ ಸಿಗ್ತದೆ, ಎಲ್ಲಿ ವ್ಯಾಪಾರ ಅದು?
ಫೋನ್ ಮಾಡಿದ್ರೆ ಲೋಕಲ್ ಐದು ಕಿಲೋಮೀಟರ್ ಒಳಗೆ ನಾವು ಅದನ್ನ ತಂದು ಕೊಡ್ತೇವೆ. ಮತ್ತೆ ಇನ್ನು ನೆಕ್ಸ್ಟ್ ಆನ್ಲೈನ್ ಅಲ್ಲಿ ನಾವು ಸೇಲ್ ಮಾಡ್ಬೇಕು ಅಂತ ಇದ್ದೇವೆ. ಇದಕ್ಕೆ ನೋಡ್ಬೇಕು ಮುಂದೆ ಏನು ಕ್ರಮ ಅಂತ ಹೇಳಿ. ಆದ್ರೂ ನನಗೆ ಮಾಡಿದ ಪ್ರಾಡಕ್ಟ್ ಎಲ್ಲ ಸೇಲ್ ಆಗ್ತಾ ಇದೆ ಸರ್. ನನಗೆ ಸ್ಟಾಕ್ ಇರುದಿಲ್ಲ.
ನಿಮ್ಮ ಯಾವ ನಂಬರಿಗೆ ಸಂಪರ್ಕ ಮಾಡೋದು?
ನನ್ನನ್ನು double nine double nine zero two five three double nine one five. ಹಾಗೆ ಈಗ ಮೊನ್ನೆಯಿಂದ ಮೇಲೆ ಜಾಸ್ತಿ ಜಾಸ್ತಿ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದೇನೆ. ಮಾಡಿದವರು ಸಂಪರ್ಕಿಸಬಹುದು. ಈ ಒಂದು ಫೋನ್ ನಂಬರ್ಗೆ ಸಂಪರ್ಕಿಸಿದರೆ ಇನ್ನೂ ಕೂಡ ಹಲವಾರು ವಸ್ತುಗಳನ್ನು ನಾವು ತಯಾರಿಸ್ತಾ ಇದ್ದೇವೆ. ತಲೆಗೆ ಹಾಕುವ ಎಣ್ಣೆ ಆಗ್ಲಿ, ಹಾಗೆ ಮಸಾಜ್ ಎಣ್ಣೆ ತಲೆಗೆ ಹಾಕುದು, ಕೂದಲಿಗೆ ಬೇಕಾಗಿದ್ದು ಭೃಂಗ ಆಯಿಲ್ ಅಂತ ಹೇಳ್ತೇವೆ, ಅದನ್ನು ಕೂಡ ತಯಾರಿಸಿ ನಾನು ಕೊಡ್ತಾ ಇದ್ದೇನೆ ಸರ್. ಇದು ಫಿನೈಲ್ ಸರ್, ಇದು ಇದು ಓನ್ ಪ್ರಾಡಕ್ಟ್ ಸರ್, ನಂದಿ ವಿಜಯ.
ನಿಮ್ಮದೇ ಓನ್ ಪ್ರಾಡಕ್ಟ್.
ಇದು ಇದು ಇವರದ್ದು ಸರ್. ಇದು ಡಿಶ್ ವಾಶ್. ಇದು ಪಾತ್ರೆ ತೊಳಿಲಿಕ್ಕೆ ಕೂಡ ಈಗ ಮಹಿಳೆಯರಿಗೆ ಒಳ್ಳೆ ಒಂದು ಪ್ರಾಡಕ್ಟ್ ಈ ಡಿಶ್ ವಾಶ್. ಇದು ಕೆಮಿಕಲ್ ಅಷ್ಟಿಲ್ಲ, ಯಾಕೆಂತಂದ್ರೆ ನಾವು ಸೋಪುಗಳಲ್ಲಿ ತುಂಬಾ ಸುಣ್ಣ ಅಂತ ಅಂಶಗಳನ್ನ ಕಾಣ್ತೇವೆ, ಇದರಲ್ಲಿ ಅಷ್ಟೊಂದು ಸುಣ್ಣಗಳು ಸಮೇತ ಇಲ್ಲ. ಇದನ್ನು ನಾವು ಕಡಿಮೆ ಬೆಲೆಯಲ್ಲಿ ಕೂಡ ಕೊಡ್ತಾ ಇದ್ದೇವೆ, ದೊಡ್ಡ ಲಾಭವಿಲ್ಲ, ಎಲ್ಲ ಮನೆಗಳಿಗೆ ತಲುಪ. ಇದು floor oil sir, floor oil ಇದು ಕೂಡ.
ನಿಮ್ಮ ಹೆಸರೆಂತ ಹೇಳಿ?
ನನ್ನ ಹೆಸರು ವೀಣಾ ಪಳ್ಳಿಗದ್ದೆ, ವೀಣಾ ಜನಾರ್ದನ ಪಳ್ಳಿಗದ್ದೆ, ಕುಲ್ಕುಂದ ಸುಬ್ರಹ್ಮಣ್ಯ.